ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ಸಾರ್ವಜನಿಕ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನು ನಿರ್ಬಂಧಿಸುವಂತೆ ಕೋರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸಿಎಂಗೆ ಬರೆದಿದ್ದರ ವಿರುದ್ಧ ಕರೆ ಮಾಡಿ ಅವಾಚ್ಯವಾಗಿ ನಿಂದಿಸಿದ ವ್ಯಕ್ತಿಯನ್ನು ಕಲಬುರಗಿ ಮತ್ತು ಬೆಂಗಳೂರಿನ ತಂಡ ಮಹಾರಾಷ್ಟ್ರದ ಲಾತೂರ್ನಲ್ಲಿ ಬಂಧಿಸಿದೆ.
ಸೋಲಾಪುರ ಮೂಲದ ದಿನೇಶ್ ನರೋಣಿ ಬಂಧಿತ ವ್ಯಕ್ತಿ. ಸಚಿವರಿಗೆ ಫೋನ್ ಕರೆ ಮಾಡಿದ ಬಳಿಕ ದಿನೇಶ್ ಸೊಲ್ಲಾಪುರದಿಂದ ಲಾತೂರ್ಗೆ ಪರಾರಿಯಾಗಿದ್ದ. ಫೋನ್ ಕರೆ ಬಂದ ಲೊಕೇಶನ್ ಆಧರಿಸಿ ಬೆಂಗಳೂರು ಹಾಗೂ ಕಲಬುರಗಿ ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ಬಂಧಿಸಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಕರೆ ಮಾಡಿದ್ದ ವ್ಯಕ್ತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದ. ನಿಮಗೆ RSS ಶಾಖೆಯಲ್ಲಿ ಇದನ್ನೇ ಕಲಿಸಲಾಗುತ್ತಿದೆಯೇ ಎಂದು ಪ್ರಿಯಾಂಕ್ ಖರ್ಗೆ ಪ್ರಶ್ನಿಸಿದ್ದರು ಮತ್ತು ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದರು.
ಇವತ್ತು RSS ಒಂದು ಹೆಮ್ಮರವಾಗಿದೆ. ನೆಹರು, ಇಂದಿರಾ ಗಾಂಧಿ ಮಾಡಲು ಆಗದ್ದನ್ನು ಕೇವಲ ಮಲ್ಲಿಕಾರ್ಜುನ ಖರ್ಗೆಯ ಹೆಸರಿನಲ್ಲಿ ಬದುಕುವ ಪ್ರಿಯಾಂಕ್ ಖರ್ಗೆ ಕೈಯಲ್ಲಿ ಮಾಡಲಾಗುತ್ತದೆಯೇ? ಕುರ್ಚಿಗಾಗಿ ದಿನನಿತ್ಯ ಜಗಳವಾಡುವ ಸಿದ್ದರಾಮಯ್ಯ ಮಾಡಲು ಸಾಧ್ಯವೇ ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪ್ರಶ್ನಿಸಿದ್ದಾರೆ.
bjp ರಾಜ್ಯ ಕಾರ್ಯಾಲಯ ಜಗನ್ನಾಥ್ ಭವನದಲ್ಲಿ ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೇಂದ್ರ ಸಚಿವೆ ಕುಮಾರಿ ಶೋಭಾ ಕರಂದ್ಲಾಜೆ, ಇಂತಹ ಸಿದ್ದರಾಮಯ್ಯನವರ ಸರ್ಕಾರವನ್ನು ನಾವು ದೇಶದಲ್ಲಿ ಬಹಳ ನೋಡುತ್ತಿದ್ದೇವೆ ಎಂದು ತಿಳಿಸಿದರು. 2-3 ರಾಜ್ಯಗಳಲ್ಲಿ ಸರ್ಕಾರ ನಡೆಸಿಕೊಂಡು ನಾವು bjp RSS ಅನ್ನು ಬೆದರಿಸುತ್ತೇವೆ ಎಂದರೆ ಅದು ಮೂರ್ಖತನ ಎಂದು ನುಡಿದರು. 1948ರಲ್ಲಿ RSS ನಿಷೇಧಿಸಿದ್ದರು. ಆಮೇಲೆ ಏನಾಯಿತು? ನೀವೇನು ಮಾಡಲಾಗಲಿಲ್ಲ. 1975ರಲ್ಲಿ ನಮ್ಮೆಲ್ಲ ನಾಯಕರನ್ನ ಬಂಧಿಸಿದ್ದರು. ಫ್ರೀಡಂ ಪಾರ್ಕ್ನ ಹಳೆ ಜೈಲಿನಲ್ಲಿ ಅಡ್ವಾಣಿ, ವಾಜಪೇಯಿಜಿ ಅವರಿದ್ದರು. ಏನಾಯಿತು ಎಂದು ಕೇಳಿದರು.
ಕಳೆದ ವಾರ ಸುಪ್ರೀಂ ಕೋರ್ಟ್ನಲ್ಲಿ ಭಾರತದ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕ್ರಿಮಿನಲ್ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ಆರಂಭಿಸಲು ಭಾರತದ ಅಟಾರ್ನಿ ಜನರಲ್ R Venkataramani ಒಪ್ಪಿಗೆ ನೀಡಿದ್ದಾರೆ ಎಂದು ಸುಪ್ರೀಂ ಕೋರ್ಟ್ಗೆ ತಿಳಿಸಲಾಗಿದೆ.
ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷ ಹಿರಿಯ ವಕೀಲ ವಿಕಾಸ್ ಸಿಂಗ್ ಮತ್ತು ಭಾರತದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಜಂಟಿಯಾಗಿ ಎರಡನೇ ಹಿರಿಯ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠದ ಮುಂದೆ ಈ ವಿಷಯವನ್ನು ಪ್ರಸ್ತಾಪಿಸಿದ್ದು, ಕ್ರಿಮಿನಲ್ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ವಿಚಾರಣೆಗೆ ಒಳಪಡಿಸುವಂತೆ ಕೋರಿದ್ದಾರೆ. ನಾನು ಅಟಾರ್ನಿ ಜನರಲ್ ಅವರ ಒಪ್ಪಿಗೆ ಪಡೆದುಕೊಂಡಿದ್ದೇನೆ ಮತ್ತು ನಾಳೆ ಈ ವಿಷಯವನ್ನು ಪಟ್ಟಿ ಮಾಡಲು ಕೋರುತ್ತೇನೆ ಎಂದು ಹಿರಿಯ ವಕೀಲ ವಿಕಾಸ್ ಸಿಂಗ್ ಹೇಳಿದ್ದಾರೆ. ಇದಕ್ಕೆ ಧ್ವನಿಗೂಡಿಸಿದ ತುಷಾರ್ ಮೆಹ್ತಾ ಅಟಾರ್ನಿ ಜನರಲ್ ಒಪ್ಪಿಗೆ ನೀಡಿದ್ದಾರೆ. ನಾನು ನನ್ನ ಸ್ನೇಹಿತನೊಂದಿಗೆ ಸೇರಿ ಈ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ಕೈಗೆತ್ತಿಕೊಳ್ಳಲು ನಿಮ್ಮನ್ನು ವಿನಂತಿಸುತ್ತೇನೆ. ಇದು ಪ್ರಶ್ನಾರ್ಹ ಸಾಂವಿಧಾನಿಕ ಸಮಗ್ರತೆಯ ಪ್ರಕರಣ ಎಂದು ಹೇಳಿದ್ದಾರೆ. ಘಟನೆಯನ್ನ ವೈಭವೀಕರಿಸುವ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳನ್ನು ನಿರ್ಬಂಧಿಸಲು ಜಾನ್ ಡೋ ಆದೇಶವನ್ನು ಸಹ ಕೋರುತ್ತಿರುವುದಾಗಿ ಹಿರಿಯ ವಕೀಲ ವಿಕಾಸ್ ಸಿಂಗ್ ಪೀಠಕ್ಕೆ ಹೇಳಿದ್ದಾರೆ. ಸಿಜೆಐ ಮೇಲಿನ ದಾಳಿಗೆ ದೇಶಾದ್ಯಂತ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. karnataka ಸೇರಿದಂತೆ ದೇಶದ ಹಲವೆಡೆ ವಿವಿಧ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಘಟನೆಯನ್ನ ಖಂಡಿಸಿ ಪ್ರತಿಭಟಿಸಿದ್ದಾರೆ.
ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾರ ಮರಣದಂಡನೆ ಕುರಿತು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮಾಹಿತಿ ನೀಡಿದೆ. ಮರಣದಂಡನೆಯನ್ನು ಪ್ರಸ್ತುತ ತಡೆ ಹಿಡಿಯಲಾಗಿದೆ, ಯಾವುದೇ ಪ್ರತಿಕೂಲ ಬೆಳವಣಿಗೆಗಳು ನಡೆಯುತ್ತಿಲ್ಲ ಎಂದು ಕೇಂದ್ರ ಸರ್ಕಾರದ ಅಟಾರ್ನಿ ಜನರಲ್ R Venkataramani supreme ಕೋರ್ಟ್ಗೆ ತಿಳಿಸಿದ್ದಾರೆ.
ನ್ಯಾಯಮೂರ್ತಿಗಳಾದ ವಿಕ್ರಮ್ ನಾಥ್ ಮತ್ತು ಸಂದೀಪ್ ಮೆಹ್ತಾ ಅವರ ಪೀಠಕ್ಕೆ ಮಾಹಿತಿ ನೀಡಿದ ಆರ್ ವೆಂಕಟರಮಣಿ, ಪ್ರಕರಣದಲ್ಲಿ ಹೊಸ ಮಧ್ಯಸ್ಥಿಕೆದಾರರು ಆಗಮಿಸಿದ್ದಾರೆ ಎಂದು ಮಾಹಿತಿ ನೀಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಪೀಠ, ಮರಣದಂಡನೆ ಏನಾಯಿತು ಎಂದು ಕೇಳಿದೆ. ನಿಮಿಷಪ್ರಿಯ ಅವರಿಗೆ ಕಾನೂನು ಬೆಂಬಲ ನೀಡುತ್ತಿರುವ Save Nimisha Priya International Action Council ಪರ ನ್ಯಾಯಾಲಯಕ್ಕೆ ಹಾಜರಾಗಿದ್ದ ವಕೀಲರು ಕೂಡ ಮರಣದಂಡನೆಯನ್ನು ಸದ್ಯಕ್ಕೆ ತಡೆ ಹಿಡಿಯಲಾಗಿದೆ ಎಂದು ಖಚಿತಪಡಿಸಿದ್ದಾರೆ. 2017ರಲ್ಲಿ ತನ್ನ ಯೆಮೆನ್ ವ್ಯವಹಾರ ಪಾಲುದಾರನನ್ನ ಕೊಲೆ ಮಾಡಿದ ಆರೋಪದಲ್ಲಿ ಮರಣದಂಡನೆ ಘೋಷಣೆಯಾಗಿರುವ 38 ವರ್ಷದ ನರ್ಸ್ ನಿಮಿಷಪ್ರಿಯರನ್ನ ರಕ್ಷಿಸಲು ರಾಜತಾಂತ್ರಿಕ ಮಾರ್ಗಗಳನ್ನು ಬಳಸುವಂತೆ ಕೇಂದ್ರಕ್ಕೆ ನಿರ್ದೇಶನ ನೀಡಬೇಕೆಂದು ಕೋರಿ ಸಲ್ಲಿಸಲಾದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸುತ್ತಿದೆ. ಜುಲೈ 16ರಂದು ನಿಗದಿಯಾಗಿದ್ದ ನಿಮಿಷಪ್ರಿಯ ಅವರ ಮರಣದಂಡನೆ ಭಾರತದ ಗ್ರ್ಯಾಂಡ್ ಮುಫ್ತಿ ಎಪಿ ಅಬುಬಕರ್ ಮುಸ್ಲಿಯಾರ್ ಅವರ ಮಧ್ಯಪ್ರವೇಶದಿಂದ ಮುಂದೂಡಿಕೆಯಾಗಿದೆ. ಆ ಬಳಿಕವಷ್ಟೇ ಕೇಂದ್ರ ಸರ್ಕಾರ ಈ ಪ್ರಕರಣದಲ್ಲಿ ಹೇಳಿಕೆ ನೀಡಲು ಪ್ರಾರಂಭಿಸಿದೆ. ಇದಕ್ಕೂ ಮುನ್ನ ಜುಲೈ 14ರಂದು ನಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಕೇಂದ್ರ ಸರ್ಕಾರ ಕೈತೊಳೆದುಕೊಂಡಿತ್ತು.
ಇಷ್ಟೊಂದು ಸಂಪತ್ತು ಇದ್ದ ಹೊರತಾಗಿಯೂ ನೀವೇಕೆ ಜನರ ಆರೋಗ್ಯವನ್ನು ಕೆಡಿಸುವ ಪಾನ್ ಮಸಾಲದ ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದೀರಿ ಎಂದು ಶಾರುಖ್ ಖಾನ್ಗೆ ಖ್ಯಾತ ಯೂಟ್ಯೂಬರ್ Dhruv Rathee ಪ್ರಶ್ನಿಸಿದ್ದಾರೆ. ಶಾರುಖ್ ಖಾನ್ ಜೊತೆ ನನ್ನ ಪ್ರಶ್ನೆ ಎಂಬ ಶೀರ್ಷಿಕೆಯಲ್ಲಿ ಅವರು ಬಿಡುಗಡೆ ಮಾಡಿರುವ ಹೊಸ ವಿಡಿಯೋದಲ್ಲಿ ಶಾರುಖ್ ಖಾನ್ಗೆ ಇಷ್ಟು ಹಣ ಇದ್ದರೂ ಇನ್ನು ನಿಮಗೆ ಸಾಕು ಎಂದು ಅನಿಸಿಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಶಾರುಖ್ ಖಾನ್ 12,400 ಕೋಟಿ ರೂಪಾಯಿ ಒಡೆಯ ಎಂದು ಹೇಳಲಾಗಿದೆ.
ಶಾರುಖ್ ಖಾನ್ ಈಗ ಶತಕೋಟ್ಯಾಧೀಶರಾಗಿದ್ದಾರೆ. ಪತ್ರಿಕಾ ವರದಿಗಳಂತೆ ಅವರು ಈಗ 12,400 ಕೋಟಿ ರೂಪಾಯಿಯ ಒಡೆಯರಾಗಿದ್ದಾರೆ. ಇಷ್ಟು ದೊಡ್ಡ ಸಂಪತ್ತಿಗೆ ಸಿಗುವ ಬಡ್ಡಿ ಎಷ್ಟಾಗಬಹುದು? ಇಂತಹ ಸ್ಥಿತಿಯಲ್ಲಿ ಶಾರುಖ್ ಖಾನ್ ಜೊತೆ ನನಗೊಂದು ಪ್ರಶ್ನೆ ಇದೆ. ನಿಮಗೆ ಇಷ್ಟು ಹಣ ಸಾಕಾಗದೆ? ಇಷ್ಟೆಲ್ಲ ಸಂಪತ್ತು ಇದ್ದೂ ನೀವೇಕೆ ಪಾನ್ ಮಸಾಲ ಜಾಹೀರಾತಿನಲ್ಲಿ ಅಭಿನಯಿಸುತ್ತಿದ್ದೀರಿ ಎಂದು Dhruv Rathee ಪ್ರಶ್ನಿಸಿದ್ದಾರೆ. ಹೆಚ್ಚೆಂದರೆ ಈ ಜಾಹೀರಾತಿನಿಂದ ನಿಮಗೆ 100ರಿಂದ 200 ಕೋಟಿ ರೂಪಾಯಿ ಸಿಗಬಹುದು. ಆದರೆ ಈ ಜಾಹೀರಾತು ಸಮಾಜದ ಮೇಲೆ ಬೀರುವ ಅಡ್ಡ ಪರಿಣಾಮವನ್ನು ನೀವು ಲೆಕ್ಕ ಹಾಕಿದ್ದೀರಾ? ನಿಜಕ್ಕೂ ಈ 200 ಕೋಟಿ ನಿಮಗೆ ಅಗತ್ಯ ಇದೆಯಾ? ನೀವು ನಿಮ್ಮ ಮನಸ್ಸಿನೊಂದಿಗೆ ಪ್ರಾಮಾಣಿಕವಾಗಿ ಈ ಬಗ್ಗೆ ಪ್ರಶ್ನಿಸಿಕೊಳ್ಳಿ. ಸಂಪತ್ತನ್ನು ಹೀಗೆ ನೀವು ಶೇಖರಿಸಿ ಮಾಡುವುದಕ್ಕೇನಿದೆ? ಇನ್ನೊಂದು ರೀತಿಯಲ್ಲಿ ನೀವು ಚಿಂತಿಸಬೇಕು. ದೇಶದ ಅತ್ಯಂತ ಯಶಸ್ವಿ ಸಿನಿಮಾ ನಾಯಕನೊಬ್ಬ ಇಂತಹ ಜಾಹೀರಾತು ನಟನೆಯಿಂದ ದೂರ ನಿಲ್ಲಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ತನ್ನ ಈ ಮನವಿ ಶಾರುಖ್ ಖಾನ್ಗೆ ತಲುಪುವವರೆಗೆ ವಿಡಿಯೋವನ್ನು ಶೇರ್ ಮಾಡಬೇಕೆಂದು ರಾಠಿ ವಿನಂತಿಸಿದ್ದಾರೆ.
ನಿಷೇಧಿತ ಅಲ್ ಖೈದಾ ಭಯೋತ್ಪಾದಕ ಸಂಘಟನೆಯೊಂದಿಗೆ ಸಂಬಂಧ ಇದೆ ಎಂದು ಆರೋಪಿಸಿ ಅಕ್ಟೋಬರ್ 2022ರಲ್ಲಿ ಉತ್ತರ ಪ್ರದೇಶದ ಭಯೋತ್ಪಾದನಾ ವಿರೋಧಿ ಪೊಲೀಸರಿಂದ ಬಂಧಿತರಾಗಿದ್ದ ಮೊಹಮ್ಮದ್ ಕಾಮಿಲ್ ಎಂಬ ಯುವಕನಿಗೆ ಅಲಹಾಬಾದ್ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಯುವಕನೊಂದಿಗೆ ಇತರ 7 ಮಂದಿಯನ್ನು ಪೊಲೀಸರು ಬಂಧಿಸಿದ್ದರು. ಉತ್ತರ ಪ್ರದೇಶದಲ್ಲಿ ದಾಳಿ ನಡೆಸುವುದಕ್ಕೆ ಇವರು ಸಂಚು ನಡೆಸಿದ್ದರು ಎಂದು ಪೊಲೀಸರು ಹೇಳಿದ್ದರು.
ಈ ಯುವಕನ ಬಂಧನಕ್ಕೆ ಯಾವುದೇ ಪ್ರಬಲ ಆಧಾರ ಇಲ್ಲ ಎಂದು ವಕೀಲರು ವಾದಿಸಿದರು. ಈ ಯುವಕ ಭಯೋತ್ಪಾದನಾ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾನೆ ಎಂಬುದಕ್ಕೆ ಯಾವುದೇ ಸಾಕ್ಷಿಗಳು ಇಲ್ಲ. ಕಲ್ಪಿತ ಕತೆಗಳನ್ನೇ ಬಂಧನಕ್ಕೆ ಆಧಾರವಾಗಿ ತೋರಿಸಲಾಗುತ್ತಿದೆ ಎಂದು ವಕೀಲರು ನ್ಯಾಯಾಲಯದ ಮುಂದೆ ವಾದ ಮಂಡಿಸಿದರು. ವಾದವನ್ನು ಆಲಿಸಿದ ನ್ಯಾಯಮೂರ್ತಿಗಳಾದ ರಾಜೇಶ್ ಸಿಂಗ್ ಚೌಹಾಣ್ ಮತ್ತು ಅಬ್ಧೇಶ್ ಕುಮಾರ್ ಚೌಧರಿ ಎಂಬುವರ ಪೀಠ ಕಾಮಿಲ್ಗೆ ಜಾಮೀನು ಮಂಜೂರು ಮಾಡಿತು. ಭಯೋತ್ಪಾದನಾ ಚಟುವಟಿಕೆಯೊಂದಿಗೆ ನೇರ ಸಂಬಂಧವಿರುವುದಕ್ಕೆ ಸೂಕ್ತ ದಾಖಲೆಗಳನ್ನು ಮಂಡಿಸಲಾಗಿಲ್ಲ ಮತ್ತು ಪ್ರಾಸಿಕ್ಯೂಷನ್ ಈ ವಿಷಯದಲ್ಲಿ ವಿಫಲವಾಗಿದೆ ಎಂದು ನ್ಯಾಯಾಧೀಶರುಗಳು ಅಭಿಪ್ರಾಯಪಟ್ಟರು.
ಬಂಧನದ 90 ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಸಲು ಪೊಲೀಸರು ವಿಫಲರಾಗಿದ್ದಾರೆ. ವಿಚಾರಣೆ ಇಲ್ಲದೆ ದೀರ್ಘ ಸಮಯದಿಂದ ಬಂಧನದಲ್ಲಿರಿಸುವುದು ಸಂವಿಧಾನದ ಆರ್ಟಿಕಲ್ 21ರ ಪ್ರಕಾರ ವೈಯಕ್ತಿಕ ಹಕ್ಕಿನ ಉಲ್ಲಂಘನೆ ಆಗುತ್ತದೆ. ಬರೇ ಆರೋಪ ಒಂದೇ ವ್ಯಕ್ತಿಯನ್ನ ಜೈಲಿನಲ್ಲಿ ಇಡುವುದಕ್ಕೆ ಸಾಕಾಗದು. ಬರೇ ಆರೋಪ ಒಂದೇ ವ್ಯಕ್ತಿಯನ್ನ ಜೈಲಿನಲ್ಲಿ ಇಡುವುದಕ್ಕೆ ಸಾಕಾಗದು, ತಕ್ಕುದಾದ ಸಾಕ್ಷ್ಯವೂ ಬೇಕಾಗುತ್ತದೆ ಎಂದು ನ್ಯಾಯಾಧೀಶರುಗಳು ಹೇಳಿದ್ದಾರೆ. ಆರೋಪಿಯ ಪರ ಖಾನ್ ಫತಾನ್, ಆರಿಫ್ ಅಲಿ, ಮುಜಾಹಿದ್ ಅಲಿ ಮತ್ತು ಸೈಫ್ ಅಲಿ ವಾದಿಸಿದ್ದರು.
ತನ್ನಿಬ್ಬರು ಮೊಮ್ಮಕ್ಕಳೊಂದಿಗೆ ಹಜ್ ನಿರ್ವಹಿಸುವುದಕ್ಕಾಗಿ ಸೌದಿ ಅರೇಬಿಯಾದ ಪಶ್ಚಿಮ ಪ್ರದೇಶದ ಮೂಲೆಯೊಂದರಿಂದ ಮಕ್ಕಾಕ್ಕೆ ಹೊರಡುವ ಅಜ್ಜಿಯೊಬ್ಬಳ ಕಥೆಯನ್ನು ಹೊಂದಿರುವ ಹಿಜಿರಾ ಎಂಬ ಸಿನಿಮಾವನ್ನು ಈ ಬಾರಿ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಲು ಸೌದಿ ಅರೇಬಿಯಾ ತೀರ್ಮಾನಿಸಿದೆ. ಹಜ್ ಎಂಬ ಸಂಪೂರ್ಣ ಧಾರ್ಮಿಕ ಪ್ರಕ್ರಿಯೆಯೊಂದಿಗೆ ಜಾಗತಿಕ ಸಿನಿಮಾ ಮನಸ್ಸುಗಳನ್ನು ತೆರೆದಿರುವ ಅಪೂರ್ವ ಪ್ರಯತ್ನವಾಗಿ ಈ ಬೆಳವಣಿಗೆಯನ್ನು ಪರಿಗಣಿಸಲಾಗಿದೆ.
ಈ ಸಿನಿಮಾ ಈಗಾಗಲೇ ಏಷ್ಯಾದ ಅತ್ಯುತ್ತಮ ಸಿನಿಮಾ ಎಂದು ಪ್ರಶಸ್ತಿಯನ್ನು ಗಳಿಸಿಕೊಂಡಿದೆ. 12 ವರ್ಷದ ಜನ್ನ ಎಂಬ ಬಾಲಕಿ ತನ್ನ ಅಜ್ಜಿ ಸಿಟಿ ಜೊತೆ ತನ್ನ ಇನ್ನೋರ್ವ ಬಂಡಾಯ ಸ್ವಭಾವದ ಸಹೋದರಿ ಸಾರಾಳೊಂದಿಗೆ ಹಜ್ಗೆ ಹೋಗುವ ಕಥೆಯನ್ನ ಈ ಸಿನಿಮಾ ಹೊಂದಿದೆ. ಆದರೆ ಯಾತ್ರೆಯ ನಡುವೆ ಸಾರಾ ಅನಿರೀಕ್ಷಿತವಾಗಿ ಕಾಣೆ ಆಗ್ತಾಳೆ. ಇದು ಅಜ್ಜಿ ಮತ್ತು ಜನ್ನಳನ್ನ ಆಘಾತಕ್ಕೆ ಒಳಪಡಿಸುತ್ತದೆ. ಇವರಿಬ್ಬರು ಸಾರಾಳಿಗೆ ಉದ್ದಕ್ಕೂ ಹುಡುಕಾಡ್ತಾರೆ. ಒಂದು ವೇಳೆ ಸಾರಾ ಇಲ್ಲದೆ ಮನೆ ಪ್ರವೇಶಿಸಿದರೆ ಜನ್ನಳ ಅಪ್ಪ ಹೇಗೆ ಪ್ರತಿಕ್ರಿಯಿಸಬಹುದು ಎಂಬ ಭಯಕ್ಕೆ ಬೀಳುತ್ತಾರೆ. ಈ ಹುಡುಕಾಟದ ನಡುವೆ ಈ ಅಜ್ಜಿಯ ಬದುಕಿನ ಒಂದೊಂದೇ ಮಗ್ಗುಲು ತೆರೆದುಕೊಳ್ಳುತ್ತದೆ. ಅವರ ಬದುಕಿನಲ್ಲಿ ಆಗಿ ಹೋದ ಸಂಕೀರ್ಣ ವಿಷಯಗಳು ಒಂದೊಂದೇ ತೆರೆಗೆ ಬರುತ್ತವೆ. 2017ರಲ್ಲಿ ಸೌದಿ ಅರೇಬಿಯಾ ಸಿನಿಮಾಕ್ಕೆ ತೆರೆದುಕೊಳ್ಳುವುದಕ್ಕಿಂತ ಮೊದಲು 35 ವರ್ಷಗಳ ಕಾಲ ಸಿನಿಮಾಕ್ಕೆ ನಿಷೇಧ ವಿಧಿಸಲಾಗಿತ್ತು. ಈ ಸಿನಿಮಾವನ್ನು ಶಹದ್ ಅಮೀನ್ ಅವರು ನಿರ್ದೇಶಿಸಿದ್ದಾರೆ.
ಕದನ ವಿರಾಮದ ಸುದ್ದಿಯನ್ನು ಗಾಜಾದಲ್ಲಿ ಮೊಟ್ಟಮೊದಲು ಹಂಚಿಕೆ ಮಾಡಿದ್ದ ಪತ್ರಕರ್ತ ಸಾಲಿಹ್ ಅಲಿ ಜಫ್ರಾವಿಯನ್ನು ದಿನಗಳ ಹಿಂದೆ ಹತ್ಯೆ ಮಾಡಲಾಗಿತ್ತು. ಇದೀಗ ಸಾಲಿಹ್ನ ಪ್ರೆಸ್ ಎಂಬ ಜಾಕೆಟ್ ಅನ್ನು ಎದೆಗೆ ಅಂಟಿಸಿಕೊಂಡು ಅದೇ ಹೊಣೆಗಾರಿಕೆಯನ್ನು ನಿಭಾಯಿಸಲು ಆತನ ತಮ್ಮ ಅಲಿ ಸಿದ್ಧನಾಗಿದ್ದಾನೆ. ಯಾವ ಸಂದರ್ಭದಲ್ಲೂ ಇಸ್ರೇಲ್ ದಾಳಿ ಮಾಡಿ ಹತ್ಯೆ ಮಾಡಬಹುದಾದ ಪರಿಸ್ಥಿತಿ ಇರುವ ಗಾಜಾದಲ್ಲಿ ಅದಕ್ಕೆ ಸಡ್ಡು ಒಡೆದು ಈ ಅಲಿ ನಿಂತಿದ್ದಾನೆ. ಈ ಮೂಲಕ ಗಾಜಾದ ನಾಗರಿಕರೆಂದರೆ ಸಾವಿಗೆ ಹೆದರುವವರಲ್ಲ ಅನ್ನುವ ಸಂದೇಶವನ್ನು ಸಾರಿದ್ದಾನೆ.
ಹತ್ಯೆಗೀಡಾದ ಸಾಲಿಹ್ ಗಾಜಾದ ಮಕ್ಕಳ ಅತಿ ನೆಚ್ಚಿನ ಪತ್ರಕರ್ತರಾಗಿದ್ದರು. ಅವರಿಗೆ ಗಾಯನ ಇಷ್ಟವಾಗಿತ್ತು. ಯಾವಾಗಲೂ ಮುಗುಳ್ನಗೆಯೊಂದಿಗೆ ಭೇಟಿಯಾಗುತ್ತಿದ್ರು. ಅವರು ಮಕ್ಕಳ ಜೊತೆ ಕುಳಿತು ಹಾಡುತ್ತಿದ್ರು. ಅವರಿಗೆ ಚಾಕ್ಲೇಟ್ ನೀಡಿ ಖುಷಿ ಪಡಿಸ್ತಿದ್ರು. ಇದೇ ವೇಳೆ ತಾನು ಯಾವ ಸಂದರ್ಭದಲ್ಲೂ ಹತ್ಯೆಗೆ ಈಡಾಗಬಹುದು ಎಂಬುದನ್ನು ತಿಳಿದುಕೊಂಡಿದ್ರು. ಮಕ್ಕಳೊಂದಿಗೆ ಅದನ್ನು ಹಂಚಿಕೊಳ್ಳುತ್ತಿದ್ರು. ಮಾತ್ರ ಅಲ್ಲ, ಮಕ್ಕಳಿಗೆ ಜರ್ನಲಿಸಂನ ಬಾಲ ಪಾಠವನ್ನ ಹೇಳಿಕೊಡ್ತಾ ಇದ್ರು ಎಂಬುದಾಗಿ ಗಾಜಾದ ನಾಗರಿಕರು ನೆನಪಿಸುತ್ತಿದ್ದಾರೆ. ಅಲ್ಲದೆ ಮಕ್ಕಳ ಜೊತೆ ಅವರು ಸಂಭ್ರಮಿಸುವ video ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗುತ್ತಿದೆ. ಕದನ ವಿರಾಮ ಜಾರಿಗೆ ಬಂದು 3 ದಿನಗಳಾಗಿ ಇಸ್ರೇಲ್ ಸೇನೆ ಗಾಜಾದಿಂದ ಹೊರಹೋಗುತ್ತಿರುವ ಸಮಯದಲ್ಲಿ ಸಾಲಿಹ್ ಅವರ ಹತ್ಯೆ ನಡೆದಿತ್ತು. ಸಬ್ರಾ ಎಂಬ ಪ್ರದೇಶದಲ್ಲಿ ನಡೆಯುತ್ತಿದ್ದ ಘರ್ಷಣೆಯನ್ನ ರಿಪೋರ್ಟ್ ಮಾಡುತ್ತಿದ್ದ ಸಮಯದಲ್ಲಿ ಇಸ್ರೇಲ್ ಬೆಂಬಲಿತ ಬಂಡುಕೋರ ಗುಂಪು ಸಾಲಿಹ್ರನ್ನ ಹತ್ಯೆ ಮಾಡಿತ್ತು. ಘರ್ಷಣೆಯ ಸ್ಥಳದಲ್ಲಿ ಟ್ರಕ್ನ ಹಿಂಬದಿಯಲ್ಲಿ ಪ್ರೆಸ್ ಎಂಬ ಜಾಕೆಟ್ ಅನ್ನ ಎದೆಗೆ ಧರಿಸಿದ್ದ ಸ್ಥಿತಿಯಲ್ಲಿ ಅವರ ಶವ ಕಂಡುಬಂದಿತ್ತು. ಇದೇ ಪ್ರೆಸ್ ಜಾಕೆಟ್ ಅನ್ನ ಇದೀಗ ಅವರ ತಮ್ಮ ಎದೆಗೆ ಇರಿಸಿಕೊಂಡಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga News ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga News ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.